ಓಂ ಕೇಂ ಕೇತುವೇ ನಮಃ. ಓಂ ನಮೋ ಭಗವತೆ ವಾಸುದೇವಾಯ. ಶ್ರೀಕೃಷ್ಣಾಯ ನಮಃ. ನಮಸ್ತೆ ವೀಕ್ಷಕರೇ. ವೀಕ್ಷಕರಿವತ್ತು ಅಶ್ವಿನಿ ನಕ್ಷತ್ರದ ಬಗ್ಗೆ ಮಾತಾಡೋಣ. ಅಶ್ವಿನಿ ನಕ್ಷತ್ರ ನಕ್ಷತ್ರಗಳಲ್ಲೇ ಮೊದಲ ನಕ್ಷತ್ರ ಅಂತ ಕರಿತೀವಿ. ಇದು ಮೇಷರಾಶಿಯಲ್ಲಿ ಬರುತ್ತೆ. ಅದಕ್ಕಿಂತ ಮೊದಲು ವೀಕ್ಷಕರು ಯಾರು ಅಸ್ಟ್ರಾಲಜಿ, ನ್ಯೂಮರಾಲಜಿ ಗುಣಲಕ್ಷಣದ ವಿಡಿಯೋ ನೋಡಿಲ್ಲ, ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಹಾಕಿರ್ತೀವಿ, ಎಲ್ಲ ವೀಡಿಯೋಸ್ದು ಕೂಡ ಯಾರು ನೋಡಿಲ್ಲ ನೀವು ನೋಡ್ಕೋಬೋದು. ಅಶ್ವಿನಿ ನಕ್ಷತ್ರದ ಒಂದು ಆಕಾರ ಬಂದ್ಬಿಟ್ಟು ಕುದುರೆಯ ಮುಖ, ಗಂಡು ಕುದುರೆ ಅಂತ ಕರಿತೀವಿ. ಆಕಾಶಕಾಯದಲ್ಲಿ ನಿಮ್ಮ ಅಶ್ವಿನಿ ನಕ್ಷತ್ರವನ್ನು ನೋಡಿದಾಗ ಅದರ ಆಕಾರ ಕಂಡು ಬಂದಿರತಕ್ಕಂಥದ್ದು ನಮ್ಮ ಋಷಿಮುನಿಗಳಿಗೆ ಕುದುರೆಯ ಮುಖ. ಆ ಒಂದು ಗುಣ ನಿಮ್ಮದ್ರಲ್ಲಿ ಬರುತ್ತೆ. ಸೊ ಅಶ್ವಿನಿ ನಕ್ಷತ್ರ ಬರ್ತಕ್ಕಂಥದ್ದು ಮೇಷರಾಶಿ ಆಗಿರೋದ್ರಿಂದ ಅಲ್ಲಿನ ಕೆಲವು ತತ್ವಗಳು ನಿಮಗೆ ಎಡಾನಾಗುತ್ತೆ. ಅಶ್ವಿನಿ ನಕ್ಷತ್ರಕ್ಕೆ ಅಧಿಪತಿ ಬಂದ್ಬಿಟ್ಟು ಕೇತು. ಈ ಕೇತು ಗಂಡು ಅಂತ ಕರಿತೀವಿ, ಗಂಡು ಗಂಡು ನಕ್ಷತ್ರ ಅಂತ ಕರಿತೀವಿ ಅಶ್ವಿನಿ ನಕ್ಷತ್ರನ. ಸೊ ಈ ನಕ್ಷತ್ರನ ನಾವು ಡಾಕ್ಟರಿಗೆ ಬಳಸ್ತೀವಿ. ಡಾಕ್ಟರ್ ಅಶ್ವಿನಿ ಕುಮಾರರು ಅಂತ ಕರಿತೀವಿ. ಅಂದರೆ ಒಬ್ಬ ವ್ಯಕ್ತಿಗೆ ಕಾಯಿಲೆ ಬಂದಾಗ, ಅತಿ ಹೆಚ್ಚು ಪ್ರಾಬ್ಲಮ್ ಇದ್ದಾಗ, ದೇಹದ ಸಮಸ್ಯೆಯಲ್ಲಿ ಈ ನಕ್ಷತ್ರದಲ್ಲಿ ನಾವು ಹೋಗಿ ಟ್ರೀಟ್ಮೆಂಟ್ ತೊಗೊಂಡ್ರೆ ಆ ಕಾಯಿಲೆ ಕಡಿಮೆ ಆಗ್ತಕ್ಕಂಥದ್ದು ಅಥವಾ ಗುಣ ಆಗ್ತಕ್ಕಂಥದ್ದು ಅಂತ ಸ್ವಲ್ಪ ಶಾಸ್ತ್ರದಲ್ಲಿ ಹೇಳಿದ್ದಾರೆ. ಅಶ್ವಿನಿ ನಕ್ಷತ್ರದವ್ರಿಗೆ ಗಣ ಬಂದ್ಬಿಟ್ಟು ದೇವಗಣ. ಹಾಗೆ ಗುಣ ಬಂದ್ಬಿಟ್ಟು ಮೂರು ಲೆವೆಲ್ ಬರುತ್ತೆ. ಒಂದು ಸಾತ್ವಿಕ, ಒಂದು ರಜಸಿಕ, ಇನ್ನೊಂದು ತಾಮಸಿಕ. ಈ ಒಂದು ತತ್ವದಲ್ಲಿ ಇವರಿಗೆ ರಜಸಿಕ ಗುಣಗಳು ಹೆಚ್ಚು ಅಂತ ಮೂರು ಲೆವೆಲಲ್ಲೂ ರಜಸಿಕ, ಸಾತ್ವಿಕ ಇಲ್ಲ ಅಥವಾ ತಾಮಸಿಕ ಇಲ್ಲ, ರಜಸಿಕ ಬೇಕು ಅನ್ನೋ ಆಸೆಗಳು, ಪಡ್ಕೊಳ್ಳೋ ಆಸೆಗಳು ಸ್ವಲ್ಪ ಬರ್ತಕ್ಕಂಥದ್ದು ಈ ಅಶ್ವಿನಿ ನಕ್ಷತ್ರದವರಿಗೆ. ಇದಕ್ಕೆ ಮುಖ್ಯ ಪ್ರಧಾನರು ಅಂತ ನಾವು ಅಶ್ವಿನಿ ಕುಮಾರ ವೈದ್ಯರನ್ನು ನಾವು ಕರಿತೀವಿ. ಇದಕ್ಕೆ ಅಧಿಪತಿಯಾಗಿರ್ತಕ್ಕಂಥದ್ದು, ವಹಿಸ್ಕೊಂಡಿರ್ತಕ್ಕಂಥದ್ದು ಅಶ್ವಿನಿ ದೇವತೆಗಳು ಅಂತ ಕರಿತೀವಿ, ಅಶ್ವಿನಿ ಕುಮಾರರು ಅಂತ ಕರಿತೀವಿ. ಈ ಅಶ್ವಿನಿ ನಕ್ಷತ್ರ ಅಂತಕ್ಕಂಥದ್ದು ಮೇಷರಾಶಿಯಲ್ಲಿ ಝೀರೋ ಡಿಗ್ರಿಯಿಂದ ಹದಿಮೂರು ಡಿಗ್ರಿ ಇಪ್ಪತ್ತು ನಿಮಿಷದವರೆಗೂ ಕೂಡ ಅಶ್ವಿನಿ ನಕ್ಷತ್ರ ಬರ್ತಕ್ಕಂಥದ್ದು. ಈ ನಕ್ಷತ್ರವನ್ನು ಪ್ರಯಾಣದ ನಕ್ಷತ್ರ ಅಂತ ಕರೀತಾರೆ, ಓಡಾಡ್ತಕ್ಕಂಥ ನಕ್ಷತ್ರ. ಇವರು ಶಕ್ತಿಯುತರು, ಸಿಕ್ಕಾಪಟ್ಟೆ ಸ್ಟ್ರಾಂಗು, ಏನು ಬೇಕಾದ್ರೂ ಕೆಲಸ ಮಾಡ್ತಾರೆ. ಆ ರೀತಿ strong mind, strong will power ಇರ್ತಕ್ಕಂಥದ್ದು ಕಂಡುಬರುತ್ತೆ. ಇವರು ಹೊಸ ಹೊಸ ಆವಿಷ್ಕಾರಗಳನ್ನ ಮಾಡ್ತಾರೆ, ಕಂಡಿಡಿತಕ್ಕಂಥ ಗುಣ ಇವರಲ್ಲಿ ಬರ್ತಕ್ಕಂಥದ್ದು ತೋರಿಸುತ್ತೆ. ಹಾಗೆ ಹೊಸತನ, ಹೊಸ ಹೊಸ ಆರಂಭಗಳು, ಹೊಸ ಹೊಸ ಚೈತನ್ಯಗಳು ತರ್ತಕ್ಕಂಥದ್ದು ಈ ಅಶ್ವಿನಿ ನಕ್ಷತ್ರದವರು. ಜೀವನದಲ್ಲಿ ಯಾವುದೇ ಅಡಚಣೆ ಬಂದಲ್ಲಿ ಅದನ್ನು ಮೀರಿ ಮುಂದೆ ನುಗ್ತಕ್ಕಂಥ ಕೆಪಾಸಿಟಿ ಇರ್ತಕ್ಕಂಥದ್ದು ಈ ಅಶ್ವಿನಿ ನಕ್ಷತ್ರದವರಿಗೆ. ಅಂದರೆ ಜೀವನದಲ್ಲಿ ಅವ್ರೇನೋ ಕೆಲಸ ಮಾಡ್ತಾಯಿರ್ತಾರೆ, ಅದರಲ್ಲಿ ಯಾರೋ ಬಂದು ಅಡ್ಡಿ ಮಾಡ್ಬೋದು, ವಿರೋಧ ಮಾಡ್ಬೋದು, ಬೈಬೋದು, ಚಾಡಿ ಹೇಳ್ಬೋದು, ಏನು ಬೇಕಾದರೂ ಮಾಡಲಿ ಜೀವನದಲ್ಲಿ, ಇಲ್ಲ ನನ್ನ ಕೈಲಾಗುತ್ತೆ, ಅಡೆತಡೆ ಏನೇ ಇರಲಿ ಅದನ್ನು ಸಾಲ್ವ್ ಮಾಡ್ಕೊಳ್ಳೋಕ್ಕೆ ಪ್ಲ್ಯಾನ್ ಮಾಡ್ತಾರೆ, ಮೈಂಡ್ ಓಡಿಸ್ತಾರೆ, ಬುದ್ಧಿ ಓಡಿಸಿ ಅವರ ಕೆಲಸನ ತುಂಬ ಚೆನ್ನಾಗಿ ಮಾಡ್ತಕ್ಕಂಥದ್ದು ಕಂಡುಬರುತ್ತೆ. ಕೆಲವೊಮ್ಮೆ ಇವರು ಒಂದೇ ಕಡೆ ಕೂರಲು ಇಷ್ಟಪಡುವುದಿಲ್ಲ. ಅಂದರೆ ಕೆಲವೊಮ್ಮೆ, ಎಲ್ಲ ಟೈಮು ಅಂತಲ್ಲ, ಒಂದೇ ಕಡೆ ಇದ್ಬಿಟ್ರೆ ಏನಾಗುತ್ತೆ ಅಂದರೆ ಇವರಿಗೆ ಮಾನಸಿಕ ವೇದನೆ ಜಾಸ್ತಿ, ಒಂಥರ ಮಾನಸಿಕವಾಗಿ ಡಿಫ್ರೆಸ್ ಆಗೋದು, ಚಟಪಡಿಸೋದು, ಒದ್ದಾಡೋದು ಅಂತಾರಲ್ಲ, ಏನೋ ಒಂಥರ ದುಃಖ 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 ಒಂದೇ ಕಡೆ ಇದ್ದರೆ ಆ ರೀತಿ ತೋರಿಸ್ತಕ್ಕಂಥದ್ದು. ಯಾವಾಗಲೂ ಓಡಾಡಿಕೊಂಡು ಅಥವಾ ಇಪ್ಪತ್ನಾಲ್ಕು ಗಂಟೆನೂ ಕೂಡ ಕೆಲಸ ಮಾಡಲಿಕ್ಕೆ ಇಷ್ಟಪಡ್ತಾರೆ ಅತಿ ಹೆಚ್ಚು. ಅಲ್ಲ, ಸೋಂಬೇರಿತನ ಇರೋರು ಇರ್ಬೋದು, ಇಲ್ಲ ಅಂತ ಅಲ್ಲ, ಆದರೆ ಈ ಅಶ್ವಿನಿ ನಕ್ಷತ್ರಕ್ಕೆ ಕುದುರೆ ಬಂದಿರತಕ್ಕಂಥದ್ದು, ಕುದುರೆ ಓಡೋ ಸ್ಪೀಡು ಸುಮ್ಮನೆ ಇರೋದಿಲ್ಲ ಅದು. ಸೊ ಇವರು ಕೂಡ ಓಡಾಡ್ಕೊಂಡು ಕೆಲಸ ಮಾಡ್ತಕ್ಕಂಥದ್ದು, ಬಿಸಿ ಬಿಸಿ ಆಗ್ತಕ್ಕಂಥದ್ದು ಜೀವನದಲ್ಲಿ ತುಂಬ ಇಷ್ಟನೂ ಕೂಡ, ಬರೀ ಆಗ್ತಾರೆ ಅಂತ ಅಲ್ಲ, ಇಷ್ಟ ಜಾಸ್ತಿ ಇರ್ತಕ್ಕಂಥದ್ದು ಕಂಡುಬರುತ್ತೆ. ಕೆಲವೊಮ್ಮೆ ಕೊಟ್ಟಿರುವ ಕೆಲಸವನ್ನು ಅಥವಾ ಜವಾಬ್ದಾರಿಯನ್ನು ಜವಾಬ್ದಾರಿಯಿಂದ ನಿಭಾಯಿಸುವುದಿಲ್ಲ. ಅಂದರೆ ಕರೆಕ್ಟಾಗಿ ಮಾಡಲ್ಲ ಒಂದೊಂದು ಟೈಮ್ ಕೆಲಸ. ಯಾರೋ ವಹಿಸ್ತಾರೆ, ಈ ಕೆಲಸ ನೀನೇ ಮಾಡಬೇಕು, ಹ್ಞೂ ಕಾನ್ಸಂಟ್ರೇಟ್ ಮಾಡೋದಿಲ್ಲ, ಅಲ್ಲಿಗೆ ಬಿಟ್ಬಿಡೋದು, ಸೋಂಬೇರಿತನ ತೋರಿಸೋದು, ಸ್ವಲ್ಪ ಅದನ್ನು ಬಿಟ್ಟಿರ್ತಕ್ಕಂಥದ್ದು, ಅವ್ರ ಪರ್ಸನಲ್ ಜೀವನ ಆಗಿರ್ಬೋದು, ಹೊರಗಡೆನೇ ಆಗಿರ್ಬೋದು, ಜವಾಬ್ದಾರಿ ತಗೊಳ್ಳೋದ್ರಲ್ಲಿ ಎಲ್ಲೋ ಒಂದು ಕಡೆ ಲೇಜಿತನ ಬರ್ತಕ್ಕಂಥದ್ದು ಕಂಡುಬರುತ್ತೆ. ಕೆಲವೊಮ್ಮೆ ವಯಸ್ಸಾದರೂ ಕೂಡ ಚಿಕ್ಕ ಮಕ್ಕಳು ಹೇಗೆ ಸಣ್ಣ ಪುಟ್ಟ ತಪ್ಪು ಮಾಡ್ತಿರ್ತಾರೋ ಆ ರೀತಿ ತಪ್ಪು ಮಾಡುವ ಗುಣ ಇವರಲ್ಲಿ ಕಂಡು ಬರುತ್ತೆ. ಅಂದರೆ ಈಗ ದೊಡ್ಡವರು ಅಂದಮೇಲೆ ಎಲ್ಲ ತಿಳಿದವರು ಅಂತ ಎಲ್ಲ ಅಂದ್ಕೊಂಡಿರ್ತಾರೆ, ಇನ್ನೊಬ್ರಿಗೆ ಇವರೇ ಬುದ್ಧಿ ಹೇಳ್ಬೇಕು, ಆ ರೀತಿ ಒಂದು ಸ್ಟೇಜಲ್ಲಿರ್ತಾರೆ. ಆ ಒಂದು ಸ್ಟೇಜಲ್ಲಿದ್ದಾಗ ಸಣ್ಣ ಮಕ್ಳ ಥರ ಇವರೇ ತಪ್ಪು ಮಾಡಿಬಿಟ್ರೆ ಒಂಥರ ಇನ್ನೊಬ್ಬರು ಆಡ್ಕೊಳ್ಳೋದು, ಬೈಕೊಳ್ಳೋದು, ಏನೋ ಒಂದು ಮಾಡ್ತಾಯಿರ್ತಾರೆ. ಬಟ್ ಇವರ ಜೀವನದಲ್ಲಿ ಅದು ಸಣ್ಣ ಪುಟ್ಟ ತಪ್ಪಾಗ್ತಕ್ಕಂಥದ್ದು ಕಂಡುಬರುತ್ತೆ. ಈ ನಕ್ಷತ್ರವು ಎಲ್ಲ ವಿಧವಾದ ಪ್ರಯಾಣವನ್ನು ಸೂಚಿಸುತ್ತದೆ. ಅಂದರೆ ಒಂದು ಕಡೆ ನಿಲ್ಲೋದಿಲ್ಲ. ನಾವು ವಿದೇಶಕ್ಕೆ ಹೋಗಬೇಕು ಅಂತ ಅನ್ಕೋತಾರೆ, ಬೇರೆ ರಾಜ್ಯಕ್ಕೆ ಹೋಗಬೇಕು ಅನ್ಕೋತಾರೆ, ದೂರಕ್ಕೆ ಹೋಗಬೇಕು ಅನ್ಕೋತಾರೆ, ಮನೇಲಿದ್ದರೂ ಸುಮ್ಮನೆ ಇರೋದಿಲ್ಲ, ಅಲ್ಲಿ ಇಲ್ಲಿ ಕೆಲಸಕ್ಕೆ ಹೋಗಬೇಕು ಅಂತ ಅನ್ಕೋತಾರೆ. ಈ ರೀತಿ ಕಂಡುಬರುತ್ತೆ. ಇವರು ನೇರ ಮಾತುಗಾರರು, ತುಂಬ ಸ್ಟ್ರೈಟ್ ಫಾರ್ವರ್ಡ್ ಅಂತ ಹೇಳ್ತೀವಿ. ಸಿಕ್ಕಾಬಟ್ಟೆ ಸ್ಟ್ರೈಟಾಗಿ ಮಾತಾಡ್ತಕ್ಕಂಥದ್ದು, ಮಕ್ಕೊಡ್ದಂಗೆ ಮಾತಾಡ್ತಕ್ಕಂಥದ್ದು, ಏನಿದೆ ಅದನ್ನು ಮಾತಾಡಿ ಮುಗಿಸ್ತಕ್ಕಂಥ ಒಂದು ಕ್ಯಾರೆಕ್ಟರ್. ಇವರು ಸ್ವಲ್ಪ ಅಲಂಕಾರ ಪ್ರಿಯರು ಅಂತ ಹೇಳ್ತೀವಿ. ಡೆಕೋರೇಟಿಂಗ್ ಮಾಡ್ಕೊಳ್ತಕ್ಕಂಥದ್ದು, ತನ್ನದು ಡ್ರೆಸ್ ಆಗಿರ್ಬೋದು, ಬ್ಯೂಟಿ ಆಗಿರ್ಬೋದು, ಡೆಕೋರೇಟಿಂಗ್ ನೇಚರ್. ಇವರಲ್ಲಿ ಸುಂದರ ನೋಟ ಕಂಡು ಬರುತ್ತದೆ. ಅಂದರೆ ಇವರ ನೋಟ, ಕಣ್ಣಿನ ನೋಟ ಅಂತ ಕರಿತೀವಿ, ತುಂಬ ಅಟ್ರಾಕ್ಟಿವ್ ಅಂತ ಕರಿತೀವಿ. ಅವರ ನೋಟ ನೋಡ್ತಾ ಇದ್ದರೆ ತುಂಬ ಇಷ್ಟ ಆಗ್ತಕ್ಕಂಥದ್ದು ಇನ್ನೊಬ್ಬರಿಗೆ. ಆ ನೋಟ ನೋಡು, ಕೆಟ್ಟ ದೃಷ್ಟಿ ಇಲ್ಲ, ಒಳ್ಳೆ ಒಂದು ನೋಟ ಇದೆ ಅಂತಾರಲ್ಲ, ಆ ರೀತಿ ಕಂಡು ಬರ್ತಕ್ಕಂಥದ್ದು ಈ ಅಶ್ವಿನಿ ನಕ್ಷತ್ರದವರಿಗೆ.
ಇವರು ಎಲ್ಲರನ್ನೂ ಇಷ್ಟಪಡುವ ಒಂದು ಗುಣ, ಎಲ್ಲರನ್ನೂ ಇಷ್ಟಪಡ್ತಾರೆ, ಯಾರನ್ನೂ ದ್ವೇಷ ಮಾಡೋಕ್ಕೋಗಲ್ಲ. ದ್ವೇಷ ಇದ್ದರೂ ಕೂಡ ಸುಮ್ಮನೆ ಇದ್ಬಿಡ್ತಾರೆ, ಜಗಳ ಮಾಡ್ಕೊಳಕ್ಕೆ ಹೋಗಲ್ಲ. ಸೊ ಎಲ್ಲರನ್ನೂ ಇಷ್ಟಪಡ್ತಾರೆ, ಎಲ್ಲರಿಗೂ ಸಹಾಯ ಮಾಡ್ತಕ್ಕಂಥ ಮನೋಭಾವ ಈ ರೀತಿ ಬರ್ತಕ್ಕಂಥದ್ದು ತೋರಿಸುತ್ತೆ. ಹಾಗೆ ಎಲ್ಲವನ್ನೂ ಸಾಧಿಸುವ ಗುಣ ಇವರಲ್ಲಿ ಕಂಡು ಬರುತ್ತೆ. ಏನು ಬೇಕಾದ್ರೂ ಸಾಧನೆ ಮಾಡ್ತೀನಿ ಅಂತಾರೆ, ನನ್ನ ಕೈಲಿ ಆಗಲ್ಲ ಅನ್ನಲ್ಲ, ಟ್ರೈ ಮಾಡೋಣ, ಆಗದೇ ಇದ್ದರೆ ಬಿಟ್ಟಾಕೋಣ, ಈ ರೀತಿ ಮನಸ್ಸು ಇವರಲ್ಲಿ ಕಂಡು ಬರುತ್ತೆ. ಇವರು ಅಷ್ಟು ಸುಲಭವಾಗಿ ವಿಚಲಿತರಾಗುವುದಿಲ್ಲ. ಅಂದರೆ ತುಂಬ ಯೋಚನೆ ಮಾಡ್ತಾರೆ, ಗಾಬರಿ ಪಡಲ್ಲ, ಟೆನ್ಷನ್ ಒಳಗಾಗಲ್ಲ, ಆಗ್ತಾರೆ ಇಲ್ಲ ಅಂತ ಅಲ್ಲ, ಆದರೆ ಮೇಯ್ನ್ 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 ಪಾಯಿಂಟ್ಸ್ ಅಂತ ತೊಗೊಂಡಾಗ ಅಷ್ಟು ವಿಚಲಿತರಾಗಲ್ಲ. ಅಶ್ವಿನಿ ನಕ್ಷತ್ರದವ್ರಿಗೆ ಪಿತೃದೋಷ ಬರ್ತಕ್ಕಂಥದ್ದು ಕಂಡುಬರುತ್ತೆ. ಯಾವುದೇ ನಕ್ಷತ್ರದಲ್ಲಿ ಹುಟ್ಟಿರಿ ನೀವು, ಯಾವುದಾದ್ರೂ ಒಂದು ದೋಷ ಅಥವಾ ಶಾಪ ನೆಗೆಟಿವ್ನ ಈ ಭೂಮಿ ಮೇಲೆ ತಂದೇ ಇರ್ತೀರ. ಯಾಕೆಂದರೆ ಹಿಂದಿನ ಜನ್ಮದಲ್ಲಿ ಮಾಡಿರ್ತಕ್ಕಂಥ ಪಾಪಗಳು. ಸೊ ನಿಮಗೆ ಪಿತೃದೋಷ ಅಂತ ಕರಿತೀವಿ. ಸೂರ್ಯನ ದೋಷ, ಸೂರ್ಯನ ಶಾಪ ಏನು ಬೇಕಾದ್ರೂ ತೊಗೋಬೋದು. ಆ ಒಂದು ನೆಗೆಟಿವ್ ನಿಮ್ಮ ಜೀವನದಲ್ಲಿ ಬರುತ್ತೆ. ಸೂರ್ಯ ತಂದೆಗೆ ಕಾರಕ, ಪಿತೃ ಅಂತ ಕರಿತೀವಿ. ನಿಮಗೂ ತಂದೆಗೂ ಸ್ವಲ್ಪ ವೈಮನಸ್ಸು ಬರ್ತಕ್ಕಂಥದ್ದು ಜೀವನದಲ್ಲಿ ಹೆಚ್ಚಾಗಿರುತ್ತೆ. ಆ ನೀವು ಒಟ್ಟಿಗೆ ಇರಿ, ಫ್ರೆಂಡ್ಲಿ ನೇಚರು ಇರ್ಬೋದು. ಇಲ್ಲಿ ಏನಾಗ್ಬಿಡುತ್ತೆ ಅಂದರೆ, ನೀವು ಒಟ್ಟಿಗೆ ಇದ್ದರೂ ಎಷ್ಟೇ ಚೆನ್ನಾಗಿದ್ರು ಕೂಡ ಅವ್ರು ಕೊಡ್ತಕ್ಕಂಥ ಸಜೆಷನ್ನು ನಿಮ್ಮ ಜೀವನದಲ್ಲಿ ಕೆಟ್ಟದ್ದಾಗ್ಬೋದು, ಅಥವಾ ಅವರ ಬುದ್ಧಿ ಕಂಡು ನಿಮಗೆ ಇಡಿಸ್ತೇ ಇರ್ಬೋದು. ಏನೋ ಒಂದು ವಿಚಾರದಲ್ಲಿ ವೈಮನಸ್ಸು ಬರ್ತಕ್ಕಂಥದ್ದು ಜೊತೆಗಿದ್ದರೂ ಕೂಡ ಮನೇಲಿ ನಿಮ್ಮ ಕರ್ಮಫಲ ಅದು. ಭಗವಂತ ದೂರ ಇಡ್ತಾನೋ ಜೊತೆಗಿಟ್ಟರು ಕಾಟ ಕೊಡ್ತಾನೋ ಅದು ನಿಮ್ಮ ಕರ್ಮಫಲ. ಆದರೆ ಆ ತಂದೆಯ ಸಂಬಂಧಗಳಲ್ಲಿ ನಿಮಗೆ ಅಷ್ಟು ಚೆನ್ನಾಗಿರಲ್ಲ ಅಂತ ಶಾಸ್ತ್ರ ಹೇಳುತ್ತೆ. ಕ್ಲೋಸಾಗಿದ್ದರೂ ಕೂಡ ಇಂಡೈರೆಕ್ಟಾಗಿ ತೊಂದರೆ ಆಗಿರ್ತಕ್ಕಂಥದ್ದು ನಿಮ್ಮ ಜೀವನದಲ್ಲಿ ಕಂಡು ಬಂದಿರುತ್ತೆ. ಹಾಗೆ ಈ ಸೂರ್ಯಗ್ರಹ ಅಂತಕ್ಕಂಥದ್ದು ನೇಮ್ ಆ್ಯಂಡ್ ಫೇಮ್ ಕಾರಕ ಆಗಿರೋದ್ರಿಂದ ಸ್ವಲ್ಪ ಬ್ಯಾಡ್ ನೇಮ್ ಬರ್ತಕ್ಕಂಥ ಸಾಧ್ಯತೆ ಇರುತ್ತೆ. ಸ್ವಲ್ಪ ಅದ್ರ ಕಡೆ ನೀವು ನೋಡ್ಕೋಬೇಕಾಗತ್ತೆ. ನಿಮ್ಮ ಬಗ್ಗೆ ಚಾಡಿ ಹೇಳಿ ಹಬ್ಬಿಸ್ಬೋದು, ಅಥವಾ ಎಲ್ಲೋದ್ರೂ ಕೂಡ ನಿಮ್ಮ ಆ್ಯಟಿಟ್ಯೂಡ್ ನೋಡಿ ಬೇರೆ ಬೇರೆ ರೀತಿ ಮಾತಾಡ್ಬೋದು. ಈ ರೀತಿ ಸಣ್ಣ ಪುಟ್ಟದ್ದು ಬರ್ತಕ್ಕಂಥದ್ದು ಹೆಚ್ಚಾಗಿರುತ್ತೆ. ಹಾಗೆ ಪರಿಹಾರ, ಇಲ್ಲಿ ಏನು ಪರಿಹಾರ ಅಂದರೆ, ನಾವು ಹಿಂದಿನ ಜನ್ಮದಲ್ಲಿ ಏನು ಪಾಪ ಮಾಡಿದ್ದೀವಿ ಇಲ್ಲಿ ಬಂದಿರುತ್ತೆ ವೀಕ್ಷಕರೇ. ನಮಗೆ ತಂದೆಯಿಂದ ಪ್ರಾಬ್ಲಮ್ ಅಥವಾ ತಂದೆ ನಮ್ಮ ಮಧ್ಯೆ ಸಂಬಂಧ ಚೆನ್ನಾಗಿರಲ್ಲ ಅಂದರೆ ಹಿಂದಿನ ಜನ್ಮದಲ್ಲಿ ಅಲ್ಲಿ ಇಲ್ಲಿ ಏನೋ ಕ್ಲ್ಯಾಶ್ ಮಾಡ್ಕೊಂಡಿದ್ದೀವಿ, ಪ್ರಾಬ್ಲಮ್ ಮಾಡಿದ್ದೀವಿ ನಾವು ನಮ್ಮ ತಂದೆಯಂದಿರಿಗೆ. ಇಲ್ಲೇನು ಮಾಡಬೇಕು? ತಂದೆಯ ಶುಶ್ರೂಷೆ ಮಾಡಬೇಕು, ಅವ್ರನ್ನ ಚೆನ್ನಾಗಿ ನೋಡ್ಕೋಬೇಕು, ಬೈಯೋಕೆ ಹೋಗ್ಬಾರ್ದು, ಅದೇನೇ ಆಗಿರಲಿ ಕರ್ಮಫಲ. ಇವಾಗ ಏನಾಗುತ್ತೆ ಅಂದರೆ, ಹಿಂದಿನ ಜನ್ಮದಿಂದ ಇಲ್ಲಿಗೆ ಬಂದಿದೆ ಅಂದರೆ ಅದು ಕಂಟಿನ್ಯೂ ಆಗುತ್ತೆ, ಅಲ್ಲೇ ನಿಲ್ಲೋದಿಲ್ಲ. ಇಲ್ಲಿ ಕಂಟಿನ್ಯೂ ಆದರೆ ಏನಾಗುತ್ತೆ, ನೆಕ್ಸ್ಟ್ ಜನ್ಮದಲ್ಲೂ ಮತ್ತೆ ಬರುತ್ತೆ. ನೀವು ಇಲ್ಲಿಗೆ ಸ್ಟಾಪ್ ಮಾಡ್ಕೋಬೇಕು. ಅವರೆಷ್ಟೇ ಕೆಟ್ಟವರಾಗಿರಲಿ, ಅವ್ರು ಕೊಡ್ತಕ್ಕಂಥದ್ದು ಏನೋ ಒಂದು ಪ್ರಾಬ್ಲಮ್ ಆಗಿರ್ಬೋದು ಜೀವನದಲ್ಲಿ, ತಂದೆಯ ಸಮಾನ ಅಂತ ಯಾರ್ಯಾರು ಬರ್ತಾರೆ ಅವರಿಗೆಲ್ಲ ಸಹಾಯ ಮಾಡಿ, ಒಳ್ಳೆಯದನ್ನು ಬಯಸಿ, ಚೆನ್ನಾಗಿ ನೋಡ್ಕೊಳ್ಳೋಕೆ ಟ್ರೈ ಮಾಡಿ. ಆ ಶಾಪ ಅಥವಾ ದೋಷ ಪರಿಹಾರ ಆಗ್ತಕ್ಕಂಥದ್ದು ನೀವು ಶುಶ್ರೂಷೆ ಮಾಡೋದ್ರಿಂದ ಹೋಗುತ್ತೆ. ನೆಕ್ಸ್ಟ್ ಜನ್ಮಕ್ಕೆ ಇದು ಕ್ಯಾರಿ ಆಗಲ್ಲ, ಈ ಜನ್ಮದಲ್ಲೇ ಮುಗಿಸ್ಕೊಳ್ತಕ್ಕಂಥದ್ದು ಬರುತ್ತೆ. ಇಲ್ಲ ನಾನು ಮತ್ತೆ ಕಂಟಿನ್ಯೂ ಮಾಡ್ತೀನಿ ಅಂದರೆ ಮತ್ತೆ ಪಾಪ ಕಟ್ಕೋಬೇಕಾಗತ್ತೆ, ಮತ್ತೆ ನೆಕ್ಸ್ಟ್ ಜನ್ಮದಲ್ಲಿ ಕ್ಯಾರಿ ಆಗುತ್ತೆ. ಇದನ್ನು ಪರಿಹಾರವಾಗಿ ಭಗವಂತ ಕೊಟ್ಟಿರೋದೇನು, ಹಿಂದಿನ ಜನ್ಮದಲ್ಲಿ ಏನು ಮಾಡಿದ್ದೀವಿ ಇಲ್ಲಿ ಮಾಡಬಾರ್ದು.
ಇಲ್ಲಿ ಮಾಡಿದರೆ ಮತ್ತೆ ಅನುಭವಿಸ್ಬೇಕು. ಬಿಟ್ಬಿಡಿ, ಅದೇನೇ ಕಷ್ಟ ಆಗಿರಲಿ, ಕಷ್ಟನೇ. ಈ ಪರಿಹಾರ ಅನ್ನೋದು ಹೆಂಗೆ ಅಂದರೆ ಯಾರೂ ಮಾಡೋಕ್ಕಾಗಲ್ಲ. ಹಿಂದಿನ ಜನ್ಮದ ತಪ್ಪನ್ನು ಸರಿ ಮಾಡ್ಕೊಳ್ಳೋದೇ ಪರಿಹಾರ ಭಗವಂತ ಹೇಳಿರೋದು. ಅಲ್ಲಿ ಶುಶ್ರೂಷೆ ಕರೆಕ್ಟಾಗಿ ಮಾಡಿಲ್ಲ, ಅಲ್ಲೇನೋ ನಿಮ್ಮ ತಂದೆಗೆ ಬೈದಿದ್ದೀರೋ ಮತ್ತೊಂದು ಮಾಡಿದಿರೋ, ಇಲ್ಲಿ ಬಂದಿರುತ್ತೆ ಪಾಪದ ಫಲ. ಇಲ್ಲಿ ಅದನ್ನು ಸಹಿಸ್ಕೊಂಬಿಡಿ, ಒಳ್ಳೇದಾಗ್ತಕ್ಕಂಥದ್ದು ಕಂಡುಬರುತ್ತೆ ಅಶ್ವಿನಿ ನಕ್ಷತ್ರದವ್ರಿಗೆ. ಓಕೆ ವೀಕ್ಷಕರೇ, ಇಷ್ಟು ನಿಮ್ಮ ಅಶ್ವಿನಿ ನಕ್ಷತ್ರದ ಬಗ್ಗೆ ಸಣ್ಣದಾದ ಪಕ್ಷಿ ನೋಟ. ಇಷ್ಟು ಹೇಳ್ತಾ ನಿಮ್ಮ ಬಗ್ಗೆ ಮುಗಿಸೋಣ. ಎಲ್ಲರಿಗೂ ಒಳ್ಳೆಯದಾಗಲಿ. ಶ್ರೀ ಕೃಷ್ಣಾರ್ಪಣಮಸ್ತು.